ವಿಸಿಟ್ ಮಾಡಿದ್ರಿ, ಈ ಬಾರಿ ವಿಸಿಟ್ ಏನು ವಿಶೇಷ?
ಆ, ಕಳೆದ ಬಾರಿ ಸಹ ಒಂದು ಸರ್ಕಲ್ ಆಫೀಸ್ನ ಇನ್ಸ್ಪೆಕ್ಷನ್ ಇತ್ತು. ಈಗ ನಮ್ಮ ಇಲಾಖೆಯಲ್ಲಿ ಇಂಟರ್ನಲ್ ಒಂದು ಇನ್ಸ್ಪೆಕ್ಷನ್ನ ಒಂದು ಟ್ರೆಡಿಷನ್ ಇರ್ತದೆ. ಅದರಲ್ಲೇ ಆ, ನಾವು ಸ್ಟೇಷನ್ನ ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ಈಗಾಗಲೇ ಬಂದಿದೆ. ಆ್ಯನ್ಯುವಲ್ ಇನ್ಸ್ಪೆಕ್ಷನ್ನಲ್ಲಿ ನಾವು ಅವರದ್ದು ಕಾರ್ಯವೈಖರಿ ಹೇಗಿದೆ, ಹೇಗೆ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ, ಆಫೀಸ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡ್ತಾರೆ, ಅವರ ಬಗ್ಗೆ ಎಲ್ಲ ನಾವು ಚರ್ಚೆ ಮಾಡ್ತೀವಿ. ಏನಾದರೂ ಸುಧಾರಣೆನ ಅವಶ್ಯಕತೆ ಇದ್ದರೆ ಅವರಿಗೆ ಸೂಕ್ತ ಸಲಹೆ ಸೂಚನೆಯನ್ನು ನೀಡ್ತೀವಿ.
ಸರ್, ಕಳೆದ ಬಾರಿ ಕೂಡ ತಾವು ವಸತಿ ಗೃಹಗಳ ವಿಸಿಟನ್ನು ಮಾಡಿದ್ರಿ, ಅದನ್ನ ಉನ್ನತೀಕರಿಸ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿದ್ರಿ. ಮತ್ತೆ ಈ ಬಾರಿ ವಿಸಿಟ್ ಮಾಡಿದ್ರಿ ಸರ್, ಏನು ಅನ್ನಿಸ್ತು ಸರ್ ನಿಮ್ಗೆ?
ಮೇಂಟೆನೆನ್ಸ್ನ ಅವಶ್ಯಕತೆ ಇರ್ತದೆ ಸ್ವಲ್ಪ, ಅದರಲ್ಲಿ ಆ, ಸಿಬ್ಬಂದಿಗಳು ಸಹ ಸೇರಿಕೊಂಡು ಸ್ವಚ್ಛತೆಯನ್ನು ಗೊಳಿಸ್ಕೋಬೇಕು ಅಂತ ನಾನು ಸೂಚನೆ ನೀಡಿದ್ದೇನೆ.
ಮತ್ತೆ ಕಳೆದ ಬಾರಿ ಬಂದಾಗ ಸರ್ ನಾವು ಒಂದು ಹೇಳಿದ್ವಿ ತಮ್ಗೆ, ಏನಂತಂದ್ರೆ ಈ ಸರ್ಕಲ್ದಲ್ಲಿ ತಮ್ಮ ಸಿಬ್ಬಂದಿಗಳು ಟ್ರಾಫಿಕ್ ಆಗಿ ನಿಂತಿರ್ತಾರೆ, ಅವ್ರಿಗೆ ಬೆಳಕಿನ ಅಂದರೆ ಬಿಸಿಲಿನ ತಾಪ ಜಾಸ್ತಿ ಆಗಿರುತ್ತೆ ಅಂತ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದ್ವಿ.
ಅದು ಟ್ರಾಫಿಕ್ ಪೋಸ್ಟ್ಗಾಗಿ ನಾವು ಟ್ರೈ ಮಾಡ್ತಾ ಇದ್ದೀವಿ.
ಹಾಂ ಸರ್, ಜೊತೆಗೆ ಸುರೇಬಾನ್ ಭಾಗದಲ್ಲಿ ಆ, ಮಟ್ಕಾದಂಥ ಆಟಗಳು ಜೋರಾಗಿ ನಡೀತಾ ಇರುವಂಥದ್ದು ನಾವು ತಾವು ಮಾಧ್ಯಮದಲ್ಲಿ ನೋಡಿರ್ಬೋದು ಸರ್. ಇದನ್ನು ಕಡಿವಾಣ ಹಾಕ್ಲಿಕ್ಕೆ ಏನು ಮಾಡ್ತೀವಿ?
ಸೂಕ್ತ ನಿಸಿ ಸೂಚನೆನ ಆಫೀಸರ್ಗಳಿಗೆ ನೀಡಿದ್ದೇನೆ. ಆ, ಹಿಂದಿನ ವರ್ಷಗಿಂತ ಈ ಸರಿ ಸ್ವಲ್ಪ ಎನ್ಫೋರ್ಸ್ಮೆಂಟ್ ಕೇಸಸ್ ಕಡಿಮೆ ಕಂಡು ಬರ್ತಾ ಇರೋದ್ರಿಂದ ಅವರಿಗೆ ಹೆಚ್ಚಿನ ಕೇಸಸ್ ಹಾಕಲಿಕ್ಕೆ ನಾನು ಸೂಚನೆ ನೀಡಿದ್ದೇನೆ.
Thank you.
Thank you.